ಸೊ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ kavana inspire ಚಾನಲ್ಗೆ ಸ್ವಾಗತ. ಸೊ ಇವತ್ತು 10 ಹೆಸರಿಗೆ ಕವನವನ್ನು ಬರೀತೀನಿ. ಸೊ ನಿಮ್ಮ ಹೆಸರಿಗೂ ಕವನ ಬೇಕಿದ್ದಲ್ಲಿ ವಿಡಿಯೋನ ಫುಲ್ ನೋಡಿ, ಯಾಕಂದರೆ ನಿಮ್ಮ ಹೆಸರು ಕೂಡ ಬರ್ಬೋದು. ನಿಮ್ಮ ಹೆಸರು ಬಂದಿಲ್ಲ ಅಂತಂದರೆ ಕೆಳಗಡೆ ನಿಮ್ಮ ಹೆಸರನ್ನು ಕಮೆಂಟ್ ಮಾಡಿ, ಹಾಗೂ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಸೊ ಮೊದಲ ಹೆಸರು ಬಂದು ರಶ್ಮಿತಾ ಅಂತ. ಸೊ ರಶ್ಮಿತಾ ಅವರು ಕಮೆಂಟ್ ಮಾಡಿದರೆ ರಶ್ಮಿತಾ ಅವ್ರ ಬಗ್ಗೆ ಬಂದು ಕವನ. ಪುಷ್ಪದಂತೆ ಸದಾ ಬದುಕಿನಲ್ಲಿ ಅರಳುತ್ತಲಿರಿ ನೀವೊಂದು ಅದ್ಭುತ, ಸದಾ ಒಳ್ಳೆತನಕ್ಕೆ ಒಳ್ಳೆಯ ವಿಚಾರಗಳಿಗೆ ನಿಮ್ಮ ಮತ, ಸದಾ ಸಾಧಿಸಿ ಮೆರೆಯಿರಿ ನೀವು ರಶ್ಮಿತಾ. ಸೊ ರಶ್ಮಿತಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ರಾಹುಲ್ ಅಂತ. ಸೊ ರಾಹುಲ್ ಅವರು ಕಮೆಂಟ್ ಮಾಡಿದರೆ ರಾಹುಲ್ ಅವ್ರ ಬಗ್ಗೆ ಬಂದು ಕವನ. ನಿಮ್ಮ ಆತ್ಮವಿಶ್ವಾಸವೇ ನಿಮಗೆ ಸದೃಢ ಗೆಲುವಿನ ಬಲ, ನಿಮ್ಮ ಮನವು ನಿಸ್ವಾರ್ಥತೆಯ ಕೋಮಲ, ಸದಾ ಬದುಕಿನಲ್ಲಿ ಉತ್ತುಂಗಕ್ಕೆ ಏರಿ ನೀವು ರಾಹುಲ. ಸೊ ರಾಹುಲ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮೂರನೇ ಹೆಸರು ಬಂದು ಶಮಿತಾ ಅಂತ. ಸೊ ಶಮಿತಾ ಅವರು ಕೂಡ ಲಾಸ್ಟ್ ವಿಡಿಯೋದಲ್ಲಿ ಕಮೆಂಟ್ ಮಾಡಿದರು. ಸೊ ಅವ್ರ ಬಗ್ಗೆ ಬಂದು ಕವನ. ಸದಾ ಎಲ್ಲರಿಗೂ ಮನದಾಳದಿಂದ ಬಯಸುವಿರಿ ನೀವು ಹಿತ, ನಿಮ್ಮ ಮಾತುಗಳೇ ತೂಕಭರಿತವಾದ ಅದ್ಭುತ, ಸದಾ ಹೊಳೆಯಿರಿ ನೀವು ಶಮಿತಾ. ಸೊ ಶಮಿತಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ನಾಲ್ಕನೇ ಹೆಸರು ಬಂದು ಅಕುಲ್ ಅಂತ. ಸೊ ಅಕುಲ್ ಅವರು ಕಮೆಂಟ್ ಮಾಡಿದರೆ ಅಕುಲ್ ಅವ್ರ ಬಗ್ಗೆ ಒಂದು ಕವನ. ನಿಮ್ಮದು ಜಗತ್ತನ್ನೇ ಆತ್ಮವಿಶ್ವಾಸದಿಂದ ಗೆಲ್ಲೋ ಬಲ, ನಿಮ್ಮಲ್ಲಿದೆ ಖುಷಿಯ ಹಂಚುವ ಧನಾತ್ಮಕತೆಯ ಆಳ, ಸದಾ ಬದುಕಿನಲ್ಲಿ ಮೆರೆಯಿರಿ ನೀವು ಅಕುಲ. ಸೊ ಅಕುಲ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಒಂದು ತೇಜಸ್ವಿನಿ ಅಂತ. ಸೊ ತೇಜಸ್ವಿನಿ ಅವರು ಕೂಡ ಲಾಸ್ಟ್ ವಿಡಿಯೋದಲ್ಲಿ ಕಮೆಂಟ್ ಮಾಡಿದರು. ಸೊ ಅವ್ರ ಬಗ್ಗೆ ಒಂದು ಕವನ. ನಿಮ್ಮದು ಸದಾ ಕೇಳಬೇಕೆನಿಸುವ ಧ್ವನಿ, ನಿಮ್ಮ ಬದುಕಾಗಲಿ ಒಂದು ಅದ್ಭುತವಾದ ಕಹಾನಿ, ಸದಾ ಭವ್ಯತೆಯ ಬದುಕು ನಿಮ್ಮದಾಗಲಿ ತೇಜಸ್ವಿನಿ. ಸೊ ತೇಜಸ್ವಿನಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಒಂದು ದಾಸನಗೌಡ ಅಂತ. ಸೊ ದಾಸನಗೌಡ ಅವರು ಕೂಡ ಕಮೆಂಟ್ ಮಾಡಿದರು. ಸೊ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಪರಿಶ್ರಮ ನೆನೆಸಿಕೊಂಡು ನಿಮ್ಮ ಬದುಕಿನಲ್ಲಿ ಸೋಲುಗಳು ಆಗುವ ಗಡಗಡ, ನೀವಾಗಿ ಸದಾ ಖುಷಿಯ ಹಂಚುವ ಮೋಡ, ಸದಾ ಬದುಕಿನಲ್ಲಿ ಬೆಳೆದು ನಿಲ್ಲಿ ನೀವು ದಾಸನಗೌಡ. ಸೊ ದಾಸನಗೌಡ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಚಂದ್ರ ಅಂತ. ಸೊ ಚಂದ್ರ ಅವರು ಕಮೆಂಟ್ ಮಾಡಿದರೆ ಚಂದ್ರ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ನಗುವೆ ಹುಣ್ಣಿಮೆ ಚಂದಿರನಂತೆ ಹೊಳೆಯುವ ಸುಂದರ, ಎಂದಿಗೂ ಆಗದಿರಲಿ ನಿಮ್ಮ ಮನ ಭಾರ, ಸದಾ ಬದುಕಿನಲ್ಲಿ ಸಾಧಿಸುವುದರ ಮೂಲಕ ಕಂಗೊಳಿಸಿ ನೀವು ಚಂದ್ರ. ಸೊ ಚಂದ್ರ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಕಡೆ ಹೆಸರು ಗಂಗಾ ಅಂತ. ಸೊ ಗಂಗಾ ಅವರು ಕೂಡ ಕಮೆಂಟ್ ಮಾಡಿದ್ದಾರೆ ಲಾಸ್ಟ್ ವಿಡಿಯೋದಲ್ಲಿ. ಸೊ ಗಂಗಾ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಗುರಿ ಮುಟ್ಟಲು ಸದಾ ನೀವು ಮಾಡುವಿರಿ ತ್ಯಾಗ, ಗಂಗೆಯಂತಹ ಬೋರ್ಗರೆಯುವ ಧನಾತ್ಮಕತೆಯ ಮನ ನಿಮ್ಮದು ಗಂಗಾ, ಸದಾ ಬದುಕಿನಲ್ಲಿ ಹರಿಯುತ್ತಲಿರಿ ನೀವು ಗಂಗಾ. ಸೊ ಗಂಗಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಇದೇ ರೀತಿ ನಿಮ್ಮ ಹೆಸರಿಗೂ ಕವನ ಬೇಕಿದ್ದರೆ ಹಿಂದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೂ ನಿಮ್ಮ ಹೆಸರನ್ನ ಕೆಳಗಡೆ ಕಮೆಂಟ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ವಿಡಿಯೋಗೆ ಲೈಕ್ ಮಾಡಿ ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿದರೆ ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರು ಖಂಡಿತವಾಗ್ಲೂ ಕವನ ಬರ್ಕೊಡ್ತೀನಿ ಅಂತ ಹೇಳ್ತಾ, ಸೊ ಈ ನಮ್ಮ ಪ್ರಯತ್ನ ಇಷ್ಟ ಆಗ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೋದು ಅಂತ ಹೇಳ್ತಾ ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಸೊ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ Karnataka.